Hi friends, welcome to Sahana Kairuchi. ಇವಾಗ ನೋಡ್ರಿ ಫ್ರೆಂಡ್ಸ್, ಶ್ರಾವಣ ಮಾಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ಈ ಶ್ರಾವಣ ಮಾಸದೊಳಗೆ ನೋಡ್ರಿ ಚಿಕನ್ ಮಟನ್ ಅದೆಲ್ಲ ತಿನ್ಬೇಕಂತ ಅನಿಸ್ತಿರ್ತೈತೆ ನೋಡ್ರಿ. ಅದಕ್ಕೋಸ್ಕರ ಇವತ್ತು ನಾನು palak ಸೊಪ್ಪಿನ ಪಲ್ಯ, ಚಿಕನ್ ಟೇಸ್ಟೇ ಕೊಡುವಂತಹ palak ಸೊಪ್ಪಿನ ಪಲ್ಯ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನೆಲ್ ನೋಡಾಕಿದ್ರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಇದು ಭಾಳ ಟೇಸ್ಟ್ ಆಗತ್ತೆ. ನೀವು ಇವತ್ತು ನಾನು ಮಾಡೋ ಥರ palak ಸೊಪ್ಪಿನ ಪಲ್ಯ ಒಂದ್ಸಲ ಟ್ರೈ ಮಾಡಿದ್ರೆ ನೀವು ಶ್ರಾವಣ ಮಾಸ ಮುಗಿಯೋ ಮಟನು ಇದೇ ಥರ ಮಾಡ್ಕೊಂಡು ತಿಂತೀರಿ ನೋಡ್ರಿ ಫ್ರೆಂಡ್ಸ್, ಅಷ್ಟೇ ಟೇಸ್ಟ್ ಆಗತ್ರಿ ಇದು. ಬರ್ರಿ ಇವಾಗ ಆ ಟೇಸ್ಟಿ ಆದಂತಹ palak ಸೊಪ್ಪಿನ ಪಲ್ಯ ಯಾವ ಥರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಈಗ ನೋಡ್ರಿ palak ಸೊಪ್ಪಿನ ಪಲ್ಯ ಮಾಡ್ಬೇಕಂತಂದ್ರೆ ನೋಡ್ರಿ, ಮೊದ್ಲಿಗೆ palak ಸೊಪ್ಪು ನೋಡ್ರಿ ತಗೊಂಡೇನ್ರಿ. ಇದನ್ನ ಈ ತರ ನೋಡ್ರಿ ಎಲೆ ಎಲೆ ಬಿಡಿಸ್ಕೊಂಡೇನ್ ನೋಡ್ರಿ. ಇದ ಹಿಂದ್ಗಡೆ ಪೂರ್ತಿ ಕಡ್ಡಿ ದಪ್ಪಂದಿರ್ತದೆ ಅಲ್ರಿ ಫ್ರೆಂಡ್ಸ್, ಅದನ್ನ ತೆಗೆದು ಈ ತರ ಎಲೆ ಎಲೆ ಬಿಡಿಸ್ಕೋಬೇಕು ನೋಡ್ರಿ. ಈಗ ಇದನ್ನ ಒಂದ್ 2ರಿಂದ 3 ನೀರಲ್ಲೇ ಸ್ವಚ್ಛಗೆ ತೊಳ್ಕೊಂಡೆ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾ palak ಸೊಪ್ಪು ಈ ತರ ಸಣ್ಣಗೆ ಕಟ್ ಮಾಡಿ ಸ್ವಚ್ಛಗೆ ತೊಳ್ಕೊಂಡ್ ಬಂದೆ ನೋಡ್ರಿ. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ.
Mummy mummy.
ಒಂದ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಚಿಟಿಗೆ ಅಷ್ಟು ಹಿಂಗ್ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾನ ಹಾಕೊಳ್ಳೋಣ್ರಿ. ಅಜ್ವಾನ ನೋಡ್ರಿ ಕೈಯಿಂದ ಒಂದ್ ಸ್ವಲ್ಪ ಈ ತರ ತಿಕ್ಕಿ ಹಾಕೊಂಡ್ರಿ ಅಂತ ಫ್ಲೇವರ್ ಬರ್ತೈತಿ ನೋಡ್ರಿ ಅದ್ರದ್ದು. ಒಂದ್ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ 1 ಕಪ್ ಆಗುವಷ್ಟು ಹಸಿ ಕಡಲೆ ಬೇಳೆ ಹಿಟ್ಟಿ ಇದನ್ನ ಹಾಕೊಳ್ಳೋಣ್ರಿ. ಒಂದ್ 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳೋಣ್ರಿ. ಈಗ ಇದನ್ನ ನೋಡ್ರಿ ಪೂರ್ತಿ palak ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಈ ತರ.
ಹ್ಮ್.
ಈಗ ನೋಡ್ರಿ ಇದನ್ನ ಈ ತರ ಪೂರ್ತಿ ಒಣದನ್ನ ಮಿಕ್ಸ್ ಮಾಡ್ಕೊಂಡೇವ್ರಿ. ಈಗ ಇದ್ರೊಳಗೆ ಒಂದ್ 2ರಿಂದ 3 ಸ್ಪೂನ್ ಆಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ಇದು ಜಾಸ್ತಿ ನೀರ್ಗತೆ ಇಡಬಾರ್ದು ನೋಡ್ರಿ, ಒಂದ್ ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕ್ರಿ ಇದು. ಈಗ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾತ್ರಿ. ಈಗ ಇಲ್ಲೊಂದ್ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಈ ತರ ಉಂಡೆ ಬಿಟ್ಕೊಳ್ಳೋಣ್ರಿ ಇದರಲ್ಲಿ ಎಣ್ಣೆಯಲ್ಲಿ.
ಈಗ ಇದನ್ನ ನೋಡ್ರಿ ಪೂರ್ತಿ ಈ ತರ ಹಾಕಿದ್ಮೇಲೆ ಹೈ ಫ್ಲೇಮ್ ಒಳಗೆ ಇದನ್ನ ಒಂದು ಒಟ್ಟ 4ರಿಂದ 5 ನಿಮಿಷಗಳ ಕಾಲ ಚಲೋತ್ತಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಗಾಗಬೇಕು ನೋಡ್ರಿ ಇವು, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಈ ತರ ಪೂರ್ತಿ ಕೆಂಪಗಾಗೋ ಥರ ಚಲೋತ್ತಾಗಿ ಫ್ರೈ ಮಾಡ್ಕೊಂಡ್ವಿ ನೋಡ್ರಿ. ಈಗ ಇದನ್ನ ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಈಗ ಇದರಲ್ಲಿ ನೋಡ್ರಿ ಉಳಿದಿರೋ ಪಕೋಡ ಕೂಡ ಇದೇ ತರ ಫ್ರೈ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ನಾವು ಪಕೋಡ ಅಂತೂ ಪೂರ್ತಿ ರೆಡಿ ಮಾಡ್ಕೊಂಡ್ವಿ ನೋಡ್ರಿ. ಈಗ ಇದ್ರ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ್ರಿ. ಅದಕ್ಕೋಸ್ಕರ ನೋಡ್ರಿ ಇಲ್ಲೊಂದು ಬಾಳಿಗೆ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು, ಈಗ ನೋಡ್ರಿ ನಾನು ಯಾವ ಪಾತ್ರೆಯಲ್ಲಿ ಪಕೋಡ ಫ್ರೈ ಮಾಡ್ಕೊಂಡಿದ್ದೆ ಅದೇ ಪಾತ್ರೆ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡಿನ್ರಿ. ಈಗ ಇದ್ರೊಳಗೆ ಎರಡು ದೊಡ್ಡ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ತರ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾಗಬೇಕು ನೋಡ್ರಿ. 1 ನಿಮಿಷಗಳ ಕಾಲ ಅಷ್ಟೇ ಇದನ್ನ ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ ನೋಡ್ರಿ. ಈಗ ಇದ್ರೊಳಗೆ ಎರಡು ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ 15ರಿಂದ 20 ಬೆಳ್ಳುಳ್ಳಿ ಹೆಸರು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ 1 ಇಂಚ್ ಶುಂಠಿ ನೋಡ್ರಿ ಈ ತರ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನು ಕೂಡ. ಈಗ ಇದ್ರೊಳಗೆ ಎರಡು ಮೀಡಿಯಂ ಸೈಜ್ ಟಮಾಟಿ ನೋಡ್ರಿ ಈ ತರ ಒಂದ್ ಸ್ವಲ್ಪ ದೊಡ್ಡ ಸೈಜ್ ನಲ್ಲಿ ಕಟ್ ಮಾಡಿ ಇದನ್ನು ಕೂಡ ಹಾಕೊಂಡು ಇದನ್ನು ಕೂಡ ನೋಡ್ರಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನೆಲ್ಲ ಪೂರ್ತಿ ಈ ತರ ಕೆಂಪಾಗೋ ತರ ಫ್ರೈ ಮಾಡ್ಕೊಂಡಿರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಒಂದ್ ಸ್ವಲ್ಪ ಈ ತರ ಬರೀ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾನು ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ಒಂದ್ ಮಿಕ್ಸಿ ಜಾರ್ ಒಳಗೆ ತಗೊಂಡೇನ್ರಿ. ಈಗ ಇದನ್ನ ಸಣ್ಣಗೆ ಹರ್ಕೊಳ್ಳೋಣ್ರಿ. ಈಗ ಇದನ್ನ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ಹರ್ಕೊಂಡು ನೋಡ್ರಿ. ಈಗ ಇದ್ರ ಗ್ರೇವಿ ರೆಡಿ ಮಾಡ್ಕೊಳಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ನಾವ್ ಯಾವ ಪಾತ್ರೆಯಲ್ಲಿ ಉಳ್ಳಾಗಡ್ಡಿ ಅದನ್ನೆಲ್ಲ ಹುರ್ಕೊಂಡಿದ್ವಿ ನೋಡ್ರಿ ಅದೇ ಪಾತ್ರೆ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗೆ 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಈಗ ಮೊದ್ಲಿಗೆ ಇದ್ರೊಳಗ 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದ್ರಲ್ಲಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಮಸಾಲೆ ಹಾಕೊಳ್ಳೋಣ್ರಿ. ಈಗ ಈ ಮಸಾಲೆ ಹಾಕಿ ನೋಡ್ರಿ ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಎಣ್ಣೆಯಲ್ಲಿ ನೋಡ್ರಿ ಅಚ್ಚ ಖಾರದ ಪುಡಿ ಹಾಕೋದ್ರಿಂದ ಕಲರ್ ಚಲೋ ಬರ್ತೈತೆ ನೋಡ್ರಿ ಗ್ರೇವಿಯಲ್ಲಿ. ಈಗ ಇದನ್ನ ಮಸಾಲೆ ಒಂದ್ ಸ್ವಲ್ಪ ಹಸೆ ವಾಸನೆ ಹೋಗ್ಬೇಕು ನೋಡ್ರಿ ಇದು, ಆ ತರ ಇದನ್ನ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಪೂರ್ತಿ ಹಸೆ ವಾಸನೆ ಹೋಗೈತ್ರಿ. ಈಗ ಇದ್ರೊಳಗ 2 ಸ್ಪೂನ್ ಆಗುವಷ್ಟ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಅರಿಶಿನ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈಗ ಪೂರ್ತಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಪೂರ್ತಿ ಹಸೆ ವಾಸನೆ ಹೋತ್ರಿ. ಈಗ ಇದ್ರೊಳಗ ನೀರ್ ಹಾಕೊಳ್ಳೋಣ್ರಿ. ನಮಗ್ ಗ್ರೇವಿ ಎಷ್ಟ್ ಬೇಕು ನೋಡ್ರಿ ಅಷ್ಟು ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ ಗ್ರೇವಿ ಕುದಿ ಬರತೈತ್ರಿ. ಈಗ ಇದ್ರೊಳಗ ನಾವು ಏನ್ palak pakoda ರೆಡಿ ಮಾಡಿ ಇಟ್ಕೊಂಡಿದ್ವಿಲ್ರಿ ಇದನ್ನ ಹಾಕೊಳ್ಳೋಣ್ರಿ.
ಈ ರೀತಿಯಾಗಿ ಪೂರ್ತಿ ಪಕೋಡ ಹಾಕೊಂಡ್ ನೋಡ್ರಿ, ಒಂದ್ಸಲ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ 1 ಸ್ಪೂನ್ ಆಗುವಷ್ಟ ಗರಂ ಮಸಾಲ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ರಿ ಇದನ್ನ ಮೀಡಿಯಂ ಫ್ಲೇಮ್ ಒಳಗ ಒಂದ್ 4ರಿಂದ 5 ನಿಮಿಷಗಳ ಕಾಲ ಚಲೋತ್ನಾಗಿ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವ್ ಇದನ್ನ ಒಟ್ಟ 4ರಿಂದ 5 ನಿಮಿಷಗಳ ಕಾಲ ಪೂರ್ತಿ ಚಲೋತ್ನಾಗಿ ಕುದಿಸ್ಕೊಂಡಿ ನೋಡ್ರಿ. ಈಗ ಲಾಸ್ಟಿಗೆ ಇದ್ರೊಳಗ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಈಗ ಕೊತ್ತಂಬರಿ ಹಾಕಿ ನೋಡ್ರಿ, ಪೂರ್ತಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಮಿಕ್ಸ್ ಮಾಡ್ಕೊಂಡ್ರೆ ನಮ್ ಫೈನಲಿ ಕಂಪ್ಲೀಟ್ ಆಗಿ palak pakoda gravy ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ palak pakoda gravy ನೋಡ್ರಿ ಎಷ್ಟ್ ಮಸ್ತಾಗಿ ರೆಡಿ ಆಗೈತಿ. ಈಗ ಶ್ರಾವಣ ಮಾಸದೊಳಗೆ ನೋಡ್ರಿ ಡಿಫ್ರೆಂಟ್ ಆಗಿ ಏನಾದ್ರು ತಿನ್ಬೇಕಂತ ಅನಿಸ್ತೈತಿ ನೋಡ್ರಿ, ಈ ತರ ಎಲ್ಲ ಮಾಡ್ಕೊಂಡ್ ತಿನ್ರಿ ಫ್ರೆಂಡ್ಸ್. ಇದು ಸೇಮ್ ಚಿಕನ್ ಮಟನ್ ಟೇಸ್ಟೇ ಕೊಡುತ್ತೆ ನೋಡ್ರಿ, ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗತ್ರಿ. ನೀವು ಇದನ್ನ ರೊಟ್ಟಿ ಆಗ್ಲಿ, ಚಪಾತಿ ಆಗ್ಲಿ, ಪರೋಟ ಆಗ್ಲಿ, ಇಲ್ಲಾಂದ್ರೆ ರೈಸ್ ಜೊತೆ ಕೂಡ ತಿನ್ಬೋದು ನೋಡ್ರಿ, ಅಷ್ಟೇ ಟೇಸ್ಟ್ ಆಗೈತ್ರಿ ಇದು. ಹಾಗೇನೆ palak ಉಂಡೆ ನೋಡ್ರಿ ಫ್ರೆಂಡ್ಸ್, ಸೈಜ್ ನೋಡ್ರಿ ಎಷ್ಟು ದೊಡ್ಡದಾಗ್ಯಾವ ನೋಡ್ರಿ. ಇದು ನಾವು ಪಕೋಡ ಮಾಡಿದಾಗ ಎಷ್ಟು ಸಣ್ಣ ಇದ್ರಿ, ಗ್ರೇವಿಯಲ್ಲಿ ಹಾಕಿದಾಗ ಈ ತರ ಒಂದ್ ಸ್ವಲ್ಪ ದೊಡ್ಡವಾಗಿ ಆಗ್ಯಾವ ನೋಡ್ರಿ. ಹಾಗೇನೆ ಸಾಫ್ಟ್ ಆಗಿ ಕೂಡ ಆಗಿದೆ ನೋಡ್ರಿ. ಇದು ಈ ತರ ಸ್ಪೂನ್ ನಿಂತ್ರ ಮುರಿಯಾತವ್ರಿ ಫ್ರೆಂಡ್ಸ್, ಅಷ್ಟು ಸಾಫ್ಟ್ ಆಗಿ ಆಗಿದಾವ್ರಿ. ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗೈತ್ರಿ ಈ ಗ್ರೇವಿ. ನೀವು ಕೂಡ ನೋಡ್ರಿ ಮನೆಯೊಳಗೊಮ್ಮೆ ಇವತ್ತು ನಾನು ಮಾಡಿದ ತರ palak pakoda gravy try ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ತು ನಾವು ಮಾಡಿದ್ದು palak pakoda gravy ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.